ಪೂರ್ಣ.
ಎಲ್ಲರದು.
ಮತ್ತೆ ಕಡೆ.
ಒಂದು ವಿಶೇಷ ಚೇತನದ ಮಕ್ಕಳು ಇವತ್ತಿನ ದಿವಸದಲ್ಲಿ ನಮ್ಮ ಕಣ್ಣ ಮುಂದೆ ಇವತ್ತಿನ ದಿವಸದಲ್ಲಿ ದೇವರ ಆಲಯದಲ್ಲಿ ನಡೆಯುತ್ತಿರುವ ಒಂದು ಟ್ರಸ್ಟ್ನ ಉದ್ಘಾಟನೆ.
ಎಲ್ಲರದು.
ಗುಣಗಳ ವಿನತಿ ಭಾರತಿ ವಿಬುಧ ಸುರವರದಾಯಕ ವಿಲಟಲೋತ್ತಮ ಚರಣ ಪಲ್ಲವಿ ಶರಣು ಸಿದ್ಧಿ ವಿನಾಯಕ ವಿಘ್ನಹರಣಾರೇ ಹರಿಹರ ವಿಘ್ನಹರಣಾರೇ.
ಶ್ರೀಯುತ ವೆಂಕಟಕೃಷ್ಣ ಅವರಿಂದ. ಅದ್ವಿತ ಸೇವಾ ವಿಶೇಷ ಚೇತನರ ಮಕ್ಕಳ ಕ್ರೀಡೆ ಮತ್ತು ಶಿಕ್ಷಣ
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನನ್ನ ಹಿರಿಯ ಸ್ನೇಹಿತರಾದಂತಹ ಶ್ರೀ ವೆಂಕಟಕೃಷ್ಣ ಅವರೇ, ಸೆಕ್ರೆಟರಿಗಳಾದಂತಹ ಶ್ರೀ
ವಿಶೇಷ ಚೇತನರ ಮಕ್ಕಳ ಕ್ರೀಡೆ ಮತ್ತು ಶಿಕ್ಷಣ ಸೇವಾ ಟ್ರಸ್ಟ್ ಇವತ್ತು ಸಮಾಜ ಮುಖೇನ ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ. ಬಂದಿರತಕ್ಕಂಥ ಮುಖ್ಯ ಅತಿಥಿಗಳಾದ ಡಾಕ್ಟರ್ ವೇಣುಗೋಪಾಲ್ ಮತ್ತು ಹಾಗೆ ಶ್ರೀಯುತ ವೆಂಕಟಕೃಷ್ಣ ಅವರಿಂದ.
ಸುದಿನವನ್ನ ನನ್ನ ಕೈಯಲ್ಲಿ ಈ ಒಂದು ಅನಾವರಣವನ್ನ ಮಾಡಿಸಿರೋದು ನನಗೆ ಬಹಳ ತೃಪ್ತಿ ಮತ್ತೆ ಹೆಮ್ಮೆಯನ್ನು ತಂದಿದೆ. ಆ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೇನೆ, ಈ ಒಂದು ಕಾರ್ಯ ಏನು ಹಮ್ಮಿಕೊಂಡಿದ್ದಾರೆ, ಮಹತ್ಕರವಾದ ಕಾರ್ಯ. ಇದರಲ್ಲಿ ಎಷ್ಟು ಸಾವಿರಾರು ಮಕ್ಕಳು, ಸಾವಿರಾರು ಲಕ್ಷಾಂತರ ಮಕ್ಕಳು ಅವರ ಒಂದು ಜೀವನವನ್ನ ಕಂಡುಕೋತಾರೋ. ಮತ್ತೊಮ್ಮೆ. ಮತ್ತೊಂದು ಸಾರಿ ಎಲ್ಲರೂ ಒಟ್ಟಿಗೆ ಜೋರಾಗಿ ತಾಯಿಗೆ ಕೇಳಿಸ್ಬೇಕು. ಮೇಲೆಲ್ಲರೂ ತಾಯಿಗೆ ಕೇಳಿಸ್ಬೇಕು, ಇಲ್ಲಿರೋ ತಾಯಿಗೂ ಕೇಳಿಸ್ಬೇಕು.
ಅಂತಕ್ಕಂಥದ್ದು ಅವರ ತಾಯಿಯ ನನಗೆ ಒಂದು ಹೆಮ್ಮೆ. ಇವತ್ತಿನ ದಿವಸದಲ್ಲಿ ಅಂತ ಒಂದು ವಿಶೇಷ ಚೇತನದ ಮಕ್ಕಳು ಇವತ್ತಿನ ದಿವಸದಲ್ಲಿ ನಮ್ಮ ಕಣ್ಣ ಮುಂದೆ ಇವತ್ತಿನ ದಿವಸದಲ್ಲಿ ದೇವರ ಆಲಯದಲ್ಲಿ ನಡೆಯುತ್ತಿರುವ ಒಂದು ಟ್ರಸ್ಟ್ನ ಉದ್ಘಾಟನೆ.
ಕಡೆಗೆ ಹೋಗ್ಬಿಟ್ಟು ನಮ್ಮ ಸುನೀಲ್ ಅವರು ಹೇಳಿದ್ರು, ಚೀಫ್ ಗೆಸ್ಟ್ ಬೇಕು ಅಂತ. ತಕ್ಷಣ ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಆಯ್ತು ಸರ್, ಹೇಳಿದ್ ಬರ್ತೀನಿ ಗುರುಗಳೇ ಅಂತ ತಕ್ಷಣ ಒಪ್ಕೊಂಡ್ಬಿಟ್ಟು ಹೇಳಿದ ತಕ್ಷಣ ಅಲ್ಲಿ ಅವರು ಯೋಚನೆ ಮಾಡಲಿಲ್ಲ. ಅಂದ್ರೆ ಅವರು ನೀವು ಮಾತಾಡೋ ವಾಯ್ಸಲ್ಲಿ ಮಾತ್ರ ನಾನು ಕಂಡಿಡ್ಕೊಂಡ್ಬಿಡ್ತೀನಿ ವೆಂಕಟಕೃಷ್ಣ ಅಂತಾನೆ. ಅಂದ್ರೆ ಅಷ್ಟು ಸೂಕ್ಷ್ಮವಾಗಿ ಮಾಡ್ತಾರೋ. ಅದೇ ರೀತಿ ಇಲ್ಲಿ ವಿಶೇಷ ಚೇತನ ಮಕ್ಕಳು ಎಲ್ಲ ಸೇರಿದಿರಿ, ಹಾಗೂ ಅವರ ಪೋಷಕರು, ಪಾಲಕರು, ಹಾಗೂ ಇಲ್ಲಿ ನಮ್ಮ ಹಿರಿಯರು ಬಂದಿದ್ದಾರೆ ಮತ್ತು ದಾನಿಗಳು ಕೂಡ ಇದ್ದಾರೆ. ಯಾಕೆಂದ್ರೆ ದಾನಿಗಳು ಯಾಕೆ ಕೇಳ್ತೀನಿ ಅಂದ್ರೆ, ಈ ಥರ ಸಂಸ್ಥೆ ನಡೆಸ್ಬೇಕಾದ್ರೆ ನಮ್ಮ ಹಣದ ಅವಶ್ಯಕತೆ ಇರುತ್ತೆ. ಅದಕ್ಕೆ ದಾನಿಗಳು ಬೇಕು ನಮಗೆ ಮುಖ್ಯವಾಗಿ. ದಾನಿಗಳಿದ್ದಾಗ ನಮಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿಸ್ಬೋದು. ಯಾವ ನಮ್ಮ ಹಣದ ಕೊರತೆ ಬಂದರೆ ಕೆಲಸ ಸರಿ ಮಾಡೋಕ್ಕಾಗ, ಅದಕ್ಕೆ ದಾನಿಗಳು ಬೇಕು ನಮಗೆ. ಈಗ ವಿಶೇಷ ಚೇತನ ಮಕ್ಕಳು ನಮ್ಗೆ ಅನ್ಸುತ್ತೆ, ಇವತ್ತು ಉದ್ಘಾಟನೆ ಬಂದಾಗ ನಮ್ಗೆ ತುಂಬ ಸಂತೋಷ ಆಯಿತು. ಅಂದರೆ ನಾವು ಇವತ್ತು 5-6 ತಿಂಗಳಿಂದ ನಿರಂತರ ಕೆಲಸ ಮಾಡ್ತಾ ಇದ್ವಿ. ಆದರೆ ಈ ಥರ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಸೇರಿಸ್ಬೇಕು ಅಂತ ಉದ್ದೇಶ ಮಾಡಿದ್ರಿ. ಆದರೆ ವಿಶೇಷ ಚೇತನ ಮಕ್ಕಳನ್ನು ನಾವು ಏನಾಗ್ತದೆ ಅಂದರೆ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾರೆ. ನೆಗ್ಲೆಕ್ಟ್ ಮಾಡೋ ಯಾಕೆ ನಾನು ಪ್ರತಿಯೊಬ್ಬರೇ ವಿಶೇಷ ಅಗತ್ಯಗಳಿರುವ ಮಕ್ಕಳ ಜೀವನ ಮಟ್ಟವನ್ನು ಕ್ರೀಡೆಗಳು ಪರಿವರ್ತನ ಶಕ್ತಿಗಳನ್ನು ಉಪಯೋಗಿಸಿ ಅವರ ದೈಹಿಕ ಮತ್ತು ಮಾನಸಿಕ ಸುವ್ಯವಸ್ಥೆಯನ್ನು ಉತ್ತೇಜಿಸಿ ಕ್ರೀಡೆಗಳ ಪರಿವರ್ತಕ ಶಕ್ತಿಯನ್ನು ಸಾಮಾಜಿಕ ಸಮಾನತೆ ಮತ್ತು ಸಮಗ್ರ ಸುಸ್ಥಿತಿಗೆ ಉತ್ತೇಜಿಸುವುದು. ನಮ್ಮ ಗುರಿ ಮಕ್ಕಳನ್ನು ವಿಭಿನ್ನ ಕ್ರೀಡಾ ಕಾರ್ಯಕ್ರಮಗಳಲ್ಲಿ ಅವರ ಕೌಶಲ್ಯ, ಆಸಕ್ತಿ ಮತ್ತು ದೈಹಿಕ ಸಾಮರ್ಥ್ಯವನ್ನು ಆಧರಿಸಿ ಮೌಲ್ಯಮಾಪನ ಮಾಡಿ ತರಬೇತಿಯನ್ನು ನೀಡುವುದು. ಕ್ರೀಡೆಗಳು ಮಹತ್ವದ ತಿಳಿಸುವುದು, ಅಗತ್ಯವಿದ್ದರೆ ಪೋಷಕರಿಗೆ ಸಲಹೆ ಕೊಡುವುದು, ನಿಯಮಿತ ಅಭ್ಯಾಸಕ್ಕೆ ಮಕ್ಕಳನ್ನು ಕರೆತರಲು ಪೋಷಕರನ್ನು ಪ್ರೋತ್ಸಾಹಿಸುವುದು.
India coach sir Manoj ಗೌರವ ಸಮರ್ಪಣೆ. ಅವರಿಗೆ ಶ್ರೀಯುತ ವೆಂಕಟಕೃಷ್ಣ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವರಿಗೆ ಹಾರವನ್ನು ಹಾಕುತ್ತಿರುವುದು. ಆ ಹಾರ ಅದು ನಿಮಗೆ ಶ್ರೇಯಸ್ಸಿನ ಹಾರವಾಗಲಿ, ಅಭಿವೃದ್ಧಿಯ ಹಾರವಾಗಲಿ, ಏಳಿಗೆಯ ಹಾರವಾಗಲಿ, ಆರೋಗ್ಯದ ಹಾರವಾಗಲಿ, ತಾಯಿ ಭುವನೇಶ್ವರಿಯ ಕೃಪಾಕಟಾಕ್ಷದಂತಹ ಒಂದು ವಿಶೇಷ ಚೇತನದ ಮಕ್ಕಳು ಇವತ್ತಿನ ದಿವಸದಲ್ಲಿ ನಮ್ಮ ಕಣ್ಣ ಮುಂದೆ ಇವತ್ತಿನ ದಿವಸದಲ್ಲಿ ದೇವರ ಆಲಯದಲ್ಲಿ ನಡೆಯುತ್ತಿರುವ ಒಂದು ಟ್ರಸ್ಟ್ನ ಉದ್ಘಾಟನೆ. India coach sir Manoj ಗೌರವ ಸಮರ್ಪಣೆ. ಅವರಿಗೆ ಶ್ರೀಯುತ ವೆಂಕಟಕೃಷ್ಣ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವರಿಗೆ ಹಾರವನ್ನು ಹಾಕುತ್ತಿರುವುದು. ಆ ಹಾರ ಅದು ನಿಮಗೆ ಶ್ರೇಯಸ್ಸಿನ ಹಾರವಾಗಲಿ, ಅಭಿವೃದ್ಧಿಯ ಹಾರವಾಗಲಿ, ಏಳಿಗೆಯ ಹಾರವಾಗಲಿ, ಆರೋಗ್ಯದ ಹಾರವಾಗಲಿ, ತಾಯಿ ಭುವನೇಶ್ವರಿಯ ಕೃಪಾಕಟಾಕ್ಷದಂತಹ ಒಂದು ವಿಶೇಷ ಚೇತನದ ಮಕ್ಕಳು ಇವತ್ತಿನ ದಿವಸದಲ್ಲಿ ನಮ್ಮ ಕಣ್ಣ ಮುಂದೆ ಇವತ್ತಿನ ದಿವಸದಲ್ಲಿ ದೇವರ ಆಲಯದಲ್ಲಿ ನಡೆಯುತ್ತಿರುವ ಒಂದು ಟ್ರಸ್ಟ್ನ ಉದ್ಘಾಟನೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿಸಿದಂತಹ ಒಂದು ವಿಶೇಷ ಚೇತನದ ಮಕ್ಕಳು ಇವತ್ತಿನ ದಿವಸದಲ್ಲಿ ನಮ್ಮ ಕಣ್ಣ ಮುಂದೆ ಇವತ್ತಿನ ದಿವಸದಲ್ಲಿ ದೇವರ ಆಲಯದಲ್ಲಿ ನಡೆಯುತ್ತಿರುವ ಒಂದು ಟ್ರಸ್ಟ್ನ ಉದ್ಘಾಟನೆ.